ಸರ್ವೇ ಭವಂತು ಸುಖಿನಃ. ಕುಂಭರಾಶಿಯವರಿಗೆ ಕೇತು ನಿಮ್ಮ ಸಪ್ತಮವನ್ನು ಪ್ರವೇಶ ಮಾಡ್ತಾನೆ ಮತ್ತು ರಾಹು ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡ್ತಾ ಇದ್ದಾನೆ. ಈ ವಾರ ರಾಹು ನಿಮ್ಮ ರಾಶಿಯನ್ನೇ ಪ್ರವೇಶ ಮಾಡೋದರಿಂದ ಅನೇಕ ರೀತಿಯಲ್ಲಿ ನೀವು ಈಗ ಒಂಥರ ಬ್ರೇಕ್ಔಟ್ ಅನ್ನೋ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತೀರಿ. ಅಂದರೆ ಇದು ಮಾಡಬೇಡ, ಅದು ಮಾಡಬೇಡ ಅಂತ 18 ವರ್ಷದಿಂದ ಕೆಲವೊಂದನ್ನು ನಾನು ಇದೆ, ನನ್ನ ವ್ಯಕ್ತಿತ್ವ ಹೀಗೆ ಇದೆ, ಅದನ್ನು ಮಾಡಲೇಬೇಕಾಗಿತ್ತು, ನಾನು ಈ ರೀತಿ ನಾನು ಬದಲಾಗಲೇಬೇಕಾಗಿತ್ತು, ಇಂತಹ ಕೆಲಸಗಳನ್ನು ನಾನು ಮಾಡಲೇಬೇಕಿತ್ತು, ಸುಮ್ಮನೆ ಬೇರೆಯವರು ನನ್ನ ಕಟ್ಟಿ ಹಾಕಿ ಕೂಡಿಸಿದ್ರು ಇಷ್ಟು ವರ್ಷ ಅನ್ನುವಂತಹ ಭಾವನೆಯಿಂದ ಮುನ್ನುಗ್ಗಿ ಅನೇಕ ಕೆಲಸಗಳನ್ನು ಮಾಡುವಂತಹ ಸಾಧ್ಯತೆ ಈಗ ಇರುತ್ತೆ. ಆದ್ದರಿಂದ ಈಗ ಅತಿಯಾದಂತಹ ಧೈರ್ಯ ನಿಮಗೆ ಬರ್ತಾ ಇರುತ್ತೆ. ಆದರೆ ಆ ಧೈರ್ಯದಿಂದ ಮನೆಯಲ್ಲಿ ಬೇರೆಯವರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಮನೆಯವರು ಮತ್ತು ಬೇರೆಯವರನ್ನು ಬಿಟ್ಟು ತೀರಾ ಮುಂದೆ ಹೋಗಿಬಿಟ್ಟರೆ ಆವಾಗ ವಾಪಸ್ ಬಂದಾಗಲೂ ಕೂಡ ಅವರು ಅನೇಕ ರೀತಿಯಲ್ಲಿ ತಮ್ಮ ಮನಸ್ಸಿನಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡು ಬಿಟ್ಟಿದ್ರೆ ಪುನಃ ಒಟ್ಟಿಗೆ ಬೆರೆತು ಅವೆರಡೂ ಕೂಡ ಸಮತೋಲನವನ್ನು ಪಡೆಯೋದಕ್ಕೆ ಬಹಳ ಸಮಯ ಬೇಕಾಗಬಹುದು. ಆದ್ದರಿಂದ ಕುಂಭರಾಶಿಯವರಿಗೆ ಯಾರನ್ನು ನೀವು ಈ ವರ್ಷ ಮೀಟ್ ಮಾಡ್ತೀರಿ, ಎಂತಹ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಮಿತ್ರರಾಗಿ ಬರ್ತಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮತ್ತು ಅವರು ನಿಮ್ಮನ್ನು ನಿಮ್ಮ ಕುಟುಂಬದಿಂದ ಮತ್ತು ನಿಮ್ಮ ನಿಜವಾದಂತಹ ಒಂದು ವ್ಯಕ್ತಿತ್ವದಿಂದ ಎಷ್ಟು ದೂರ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. 2 ವರ್ಷಗಳ ನಂತರ ನಾನು ಹಾಗೆ ಮಾಡಬಾರ್ದಿತ್ತು ಅನ್ನುವಂತಹದ್ದು ಮಾತು ಖಂಡಿತ ನಿಮಗೆ ಗೊತ್ತಾಗಿಯೇ ಆಗುತ್ತೆ. ಆದ್ದರಿಂದ ಹೆಚ್ಚಿನ ಬದಲಾವಣೆ ಮಾಡ್ಕೋಬೇಡಿ. ಕೇತು ನಿಮ್ಮ ಸಪ್ತಮ ಸ್ಥಾನವನ್ನು ಪ್ರವೇಶ ಮಾಡೋದರಿಂದ ಮುಖ್ಯವಾದಂತಹ ವ್ಯಕ್ತಿತ್ವದ ಮುಖ್ಯವಾದಂತಹ ಮಿತ್ರತ್ವಗಳಲ್ಲಿ ಈಗ ಸ್ವಲ್ಪ ಒಡಕು ಉಂಟಾಗಬಹುದು. ನನಗೆ ಇಷ್ಟು ಜನಗಳ ಜೊತೆ ಮಾತ್ರ ಮಾತಾಡಲಿಕ್ಕೆ ಇಷ್ಟ, ಇಂತಹವರನ್ನು ಮಾತ್ರ ನಾನು ಮಿತ್ರರನ್ನಾಗಿ ಮಾಡ್ಕೊಳ್ತೇನೆ, ಬೇರೆಯವರೆಲ್ಲ ನನಗೆ ಬೇಡ ಅನ್ನುವಂತಹ ಒಂದು ಧೋರಣೆ ಬರುತ್ತೆ. ಸಂಸಾರದಲ್ಲಿ ದಾಂಪತ್ಯದಲ್ಲೂ ಕೂಡ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ತೊಂದರೆಗಳಿದೆ, ಅದನ್ನು ಬಗೆಹರಿಸ್ಕೊಂಡ್ರೆ ಸಾಕು ಅನ್ನೋ ರೀತಿಯಲ್ಲಿ ಇದನ್ನು ನೋಡಿದಾಗ ಕಿರಿಕಿರಿ ಆಗೋದಿಲ್ಲ. ಇದು ಮುಂಚಿಂದನೂ ಇದ್ದಂತಹ ತೊಂದರೆ, ಇದಕ್ಕೊಂದು ಸಮಾಧಾನವನ್ನು ನಾವು ನೋಡಲೇಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಅದನ್ನು ನೋಡಿಬಿಟ್ಟರೆ ಆಗ ಹೆಚ್ಚು ತೊಂದರೆ ಆಗೋದಿಲ್ಲ. ಅದು ಬಿಟ್ಟು ಇವರು ನನಗೆ ಸರಿನೇ ಇಲ್ಲ, ಗಂಡ ಇರಬಹುದು, ಹೆಂಡತಿ ಇರಬಹುದು, ನಾನು ದೂರ ಇರುವುದೇ ಒಳ್ಳೆಯದು ಅನ್ನುವಂತಹ ಧೋರಣೆಯನ್ನು ಪಡೆದರೆ 1.5 ವರ್ಷ ಮನಸ್ಸಿಗೆ ಬಹಳ ಕ್ಲೇಶವಾಗುತ್ತಿದೆ. ಬುಧ ನಿಮ್ಮ ಚತುರ್ಥ ಸ್ಥಾನವನ್ನು ಪ್ರವೇಶ ಮಾಡ್ತಾನೆ. ಅದರಿಂದ ರಾಹುಕೇತು ಗೋಚಾರದಲ್ಲಿ ಆಗುವಂತಹ ಏರುಪೇರು ಸ್ವಲ್ಪ ಕಂಟ್ರೋಲಲ್ಲಿರುತ್ತೆ. ಮನೆಗೆ ನೆಮ್ಮದಿ, ಸಂಸಾರದಲ್ಲಿ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ, ತಾಯಿ ಅಥವಾ ಆಸ್ತಿ ಪಾಸ್ತಿ ವಿಚಾರಗಳಿಂದ ನೆಮ್ಮದಿ ಉಂಟಾಗೋದಿದೆ. ಆದ್ದರಿಂದ ಬುಧನ ಗೋಚಾರದಿಂದ ಅಷ್ಟೊಂದು ನಿಮಗೆ ತೊಂದರೆ ಈ ವಾರ ಆಗೋದಿಲ್ಲ. ಗ್ರಹಗಳ ಶಾಂತಿಗೋಸ್ಕರ ಗ್ರಹ ಶಾಂತಿ ಶ್ಲೋಕವನ್ನು ಹೇಳ್ಕೊಳ್ಳಿ. ಎಲ್ಲ ರೀತಿಯ ಪಾಪ ಪರಿಹಾರಕ್ಕೋಸ್ಕರ ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭವಾಸ್ತು.